ಎಲ್ಲಿ ತಿಳಿದೈತಿ?
ಹೇಳ್ರಿ ಅಟ್ಟೆ.
ಈಕಿ ಬೇಡ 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 ಹಿಂಗ ಕೂತಾಳ.
ಎದಕ್ರಿ?
ಎದಕ್ ಬಿಕ್ಕಿ ಬಿಕ್ಕಿ ಕೂತಾಳ ಈಕಿ?
ಹೌದು ಹೌದ್.
ಹೌದಿಲ್ಲ? ಹೆಂಗತ್ತೀರಿ?
ಹೆಂಗ್ರಿ?
ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲೋನ ಜಾತ್ರೆಯಾಗ, ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲೋನ ಜಾತ್ರೆಯಾಗ, ಪೌಳ್ಯಾಗ ನೀ ಅಳ್ತಿದ್ದಿ ಮೂರತ್ತು ರಾತ್ರ್ಯಾಗ, ಪೌಳ್ಯಾಗ ನೀ ಅಳ್ತಿದ್ದಿ ಮೂರತ್ತು ರಾತ್ರ್ಯಾಗ, ಗೊಡಚಿ ಜಾತ್ರ್ಯಾಗ ಅಂದಿದ್ದಿ ಅತಿ ಸುಣ್ಣ, ಗೊಡಚಿ ಜಾತ್ರ್ಯಾಗ ಅಂದಿದ್ದಿ ಅತಿ ಸುಣ್ಣ, ಎಲ್ಲವನ ಜಾತ್ರ್ಯಾಗ ತಿಳಿದೈತಿ ನಿನ್ನ ಬಣ್ಣ, ಎಲ್ಲವನ ಜಾತ್ರ್ಯಾಗ ತಿಳಿದೈತಿ ನಿನ್ನ ಬಣ್ಣ. ಒಟ್ಟ ಯಾವ್ದಾರ ಸುಣ್ಣ ಬೇಡಬೇಡಿ,
ಈಗೂ ಅದನ್ನ ತಿಳಾಕತ್ತ ಹಾಕಿ.
ಹೌದಿಲ್ಲ?
ಹೌದು.
ಒಟ್ಟ ಅದ ಎಲಿಗೆ ಸುಣ್ಣ ಇದ್ದಾಗ ಯಾವ ಕೆಂಪಾಗುವುದು, ಹೌದಿಲ್ಲ?
ಆಹಾ ಹೌದು.
ಅಪ್ಪನ ಸುಣ್ಣಗಾಗಿ ಹಿಂಗ ತಿರ್ಗ್ಯಾಡ್ಯಾರ ಯವ್ವ ನೀವು ಗುಡ್ಡ ಗುಡ್ಡ ನನ್ನ
ಆಹಾ ಯಾಕೆ ಗಂಡ ಮಕ್ಕಳು ಬಿಟ್ಟು ದೂರ ಹೋಗೋಣ ಆಗೋತ್ತ ನಿಮಗಟ್ಟ?
ಒಟ್ಟ ಆಗಂಗಿಲ್ಲ.
ಹೌದು.
ಗಂಡ ಮಕ್ಳು ಮಗ್ಗಲ್ದಾಗಿದ್ದಾಗ ಒಂದು ಕರೆಂಟ್ ಕಾವು ಕೊಟ್ಟಂಗ.
ಆಹಾ ಏನಾಕತ್ರಿ?
ಆ ಹಾ ಏನಕ್ಕದಿ ಗೊತ್ತೇನ? ಒಂದ್ ಗಂಡ ಮಗ ಅಂದ್ರ ಒಂದ್ ಇಲ್ಲೋಡಿಲ್ ಬೆಂಕಿ ಇದ್ದಂಗ.
ಇದು ಬಂದ ಸುಕ್ಕ ಭೂಮಿಲಿ ಇದು
ಏನನಾತೈತಿ?
ಅದು ಡೋಲಕ್ಕಲ್ ಸಮ ತಲೆ ಕೆಡ್ಸ್ಕೊಳತೈತಿ ಅದು.
ಡೋಲಕ್ ಸಮಾನ್ ತಲೆ ಕೆಡ್ಸ್ಕೊಳಕತೈತಿ.
ಹೌದಿಲ್ಲ?
ಈ ತಲೆ ಕೆಡ್ಸ್ಕೊ ಯಾವಾರ ಬಿಟ್ಟು ಬಿಡ್ರಿ, ನಾವ್ ಮೊದಲ ತಲೆ ಕೆಡ್ಸ್ಕೊಳಂಗಿಲ್ಲ.
ಹೆಂಗ್ ಮಾಡ್ತಾರ ಗೊತ್ತೈತೇನ್ರಿ? ಇವ್ ಹೆಂಗ್ ಮಾಡತ್ತ ಗೊತ್ತೈತೇನ್ರಿ?
ಹೆಂಗ್ ಮಾಡಕತ್ತಾರ?
ತಲೆಯ ಕೆಟ್ಟ ನನಗ
ಕೆಡ್ಸ್ಯಾಳ ನನಗ ಗುಂಗ ಹಿಡ್ಸ್ಯಾಳ, ತಲೆಯ ಕೆಡ್ಸ್ಯಾಳ ನನಗ ಗುಂಗ ಹಿಡ್ಸ್ಯಾಳ, ಹತಲಗಲ್ಲಯ್ಯ ಬಾಯ್ಸ ಡೋಕ ಪಿಲ್ಲಯ್ಯ, ಹತಲಗಲ್ಲಯ್ಯ ಬಾಯ್ಸ ಡೋಕ ಪಿಲ್ಲಯ್ಯ.
ಈ ಲಿಕ್ಕಿದ ಕಟ್ಟ ಕೆಟ್ಟತಿ, ಅಲ್ಲಿ ಅವಂದು ಕೆಟ್ಟತಿ.
ಮತ್ತ
ಎರಡು ಬೊಂಬಿಲ್ಗೊಳ್ದಾಯು.
ಅಲ್ಲಿ ಅದ್ರ ಕೆಟ್ಟತಿ, ಇಲ್ಲಿ ಇದ್ರ ಕೆಟ್ಟತೇನ.
ಹೌದು.
ಇವಕ್ಕೇನ್ ಮಾಡ್ಬೇಕ?
ಏನ್ ಮಾಡ್ಬೇಕು?
ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ, ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ. ಒಟ್ಟ ಗಪ್
ಆ ಚೂಜಿ ಬ್ಯಾಡ ಬ್ಯಾಡ ಅಂತ ನೋಡ. ಚೂಜಿ ಸೂಜಿ ಬ್ಯಾಡ ತಗೊಂಡ್ ಟಾನಿಕ್ ಬೇಕತ್ತ.
ಟಾನಿಕ್, ಜೇನ ಟಾನಿಕ್ ಮಾಡ್ಲಿ ಕುಡಿಯೋ ಮುಂಚೆ ಅಲ್ಲಾಡ್ಸು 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 ಅಲ್ಲಾಡ್ಸು, ಬೌಡಿನ ಹಿಂದ್ಕೆ ಮುಂದ್ಕೆ ಮ್ಯಾಲೆ ತಳಗೆ ಅಲ್ಲಾಡ್ಸು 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 ಅಲ್ಲಾಡ್ಸು.
ಆಹಾ
ನಾಳೆ ನಾವು ಸಿಗೋದಿಲ್ಲ ಬೇಗ ಬೇಕಿಂಗು, ಶಾಶ್ವತ ಅಲ್ಲ ಯಾವುದು ಬೇಕ ಸೀಕಿಂಗು. ಸೊ ಅದಕ್ಕೆ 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 ಅಲ್ಲಾಡ್ಸು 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 ಅಲ್ಲಾಡ್ಸು
ಸಾಕು, ಅವನ ಜೋಡ ನೀ ಅಲ್ಲಾಡ್ಸಕ್ ಹೋಗ್ಬೇಡ ಇವನು.
ಹೌದಿಲ್ಲ?
ಹೌದು.
ಹಾಗಾಕತ್ತ ಕೆಲಸ.
ಹಾ ಹಾ
ಹೊಟ್ಟೆ ಗತ್ತ ಬಿಟ್ಟು ಬಿಡು ಮಕ್ಕಳು ಹೇಳ್ತೀವಿ ನಾವ.
ಹೌದು.
ಹೊಟ್ಟೆ ಸೋಗ್ಬೇಡ.
ಬ್ಯಾಡ.
ಇವತ್ತು ನೀ ಇಲ್ಲಿ ಏನ್ ಮಾಡದಿ? ಮಗಳು ಕೊಡದಿಂದ ಒಂದ ಗುಬ್ಬಿಯಾಗಿ ಬಂದದಿ.
ಏನ್ರಿ ಆಕಿನ ಹಾರ್ನಾರ ಹೊಡಿ ಅತ್ತನ
ಹಾರ ಹೊಡೆದ್ರ ಹೊಡಿಬಾರ್ದು, ಹೊಡೆದಿವಿ ಅಂದ್ರೆ ನೀ ಎಟ್ಟು ಬೇಕಾದ ಚಿವಾಡಿಸ್ರಿ ಒಟ್ಟ ಕಿನಾಲ್ ದಂಡಿಗೆ ನಾವ್ ಮಾತ್ರ ಬಿಡಾವ್ರಲ್ಲಿ.
ಚಿವಾರಿಸ್ತಾವ. ಹೆಂಗ್ ಹೊಡ್ಯಾವ್ರ? ಹೆಂಗ್ರಿ ಹೆಂಗ್ರಿ?
ಹೆಂಗತ್ತಿರೇನೆ? ಬೇಕಾದಾಗಲಿ ಬೆಂಕಿ ಹತ್ತಲಿ ನಿನ್ನ ಸಲುವಾಗಿ ತಲಿ ಕೆಟ್ಟೈತಿ, ಗೋಬಿ ಅಂತ ಐತಿ ಬಾಳ ಚಿವ ಚಿವ, ಹಾನ ಹೊಡ್ಯಾವನ ಪಾವ ಪಾವ, ಗೋಬಿ ಅಂತ ಐತಿ ಬಾಳ ಚಿವ ಚಿವ, ಹಾರ್ನ ಹೊಡ್ಯಾವನ ಪಾವ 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 ಪಾವ.
ಒಟ್ಟ ಹಾರ್ನ ಆ ಕಡೆ ಹೋಗತ್ತೀನಿ.
ಏನ್
ತಿಂಡಿ ಏನ್ ನಿನ್ನ ಕರೆಂಟ್ ಶಾಕ್ ಹೊಡ್ಯಾತತ್ತೇನ ಅಲ್ಲಿ ಅಂದ್ರೆ? ಹಾ ಹಾ ನಮ್ಮ ಕಡೆ ನೋಡ್ತ ಬನ್ನಿ.
ಹಾ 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 ಹೊಡೆ. ಹಾ ಹಾ ಓ ವಾ ವಾ ಏ ಏ ಏ ಏ ಏ ಬಿಡುದಿಲ್ಲ, ಬೆಳತಾನ ಹನ್ನಂಗ ಗುಟ್ಟಾರ ಜಜ್ಜಾರ ಗುಮ್ಮವ್ರ ಬಿಡುದಿಲ್ಲ, ತಿರುವೇಡಿ ಒಳ್ಳೆ ಬರ್ಕೊಲ್ ಹಚ್ಚಾರ ಇವ್ರು ಹಾನಿ ಹಾನಿ ಬಸಿ ಮಠ ಬಿಡುದಿಲ್ಲ ಇವರಿಗೆ ಹೊಕ್ಕಂಗ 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 ಹೊಕ್ ಹೊಕ್ ಹೊಕ್.
ಬೇಡ ಬೇಡ ಬೆಳತಾನ ಹಣ್ಣ ಕೊಟ್ಟ ಜಜ್ಜ ಒಮ್ಮ ಬೇಡ ಬೇಡ ಬೇರೆ ಬೇಡ ಹೋಳ್ ಬಾರಕೋಲ್ ಹತ್ತವ್ರ ಏರು ಹಾನಿ ಹಾನಿ ಪಶುಮಠ ಬೇಡ ಬೇಡ ದೇವರಿಗೆ
ಆ ಹಾ ಇವ್ರಿಗೆ ಹೊಟ್ಟ ಹಣ್ಣಂಗ ಕುಟ್ಟಿ ಜಜ್ಜಿ.
ಹೊಕ್ಕಂಗ ಹೊಕ್ಕಂಗ ಅನ್ನೋದು ಮ್ಯಾಲ.
ಹೌದಿಲ್ಲ?
ಹೌದು,
ಯಾಕ ಅನ್ನೋದಂದ್ರ ನೋಡಲ್ ಹೆಂಗ್ ಮಾಡಕತ್ತೇಳ.
ತಪ್ಪು ತಿಳ್ಕೊಂಡಿ ರುಕ್ಮಿ.
ಹೌದು, ಎಲ್ಲಿ ಇಟ್ಟೋ ಯಪ್ಪ ಇತ್ರನೆಲ್ಲ.
ಹೌದಿಲ್ಲ? ಆತನ ಅಲ್ಲಕ್ಕಿ ನಲ್ ದಂಡಿಗೆ.
ಆಹಾ, ಯಾಕಂದ್ರೆ ಜೀವಾತ್ಮ ಅನ್ನೋದ ಹೆಣ್ಣೈತತ್ ನೀವ ಹೇಳ್ರಿ.
ಹೌದಿಲ್ಲ? ಆಹಾ ಹೌದು.
ಸಾ ಜೀವಾತ್ಮ ಅನ್ನೋದು ಗಂಡ ಐತಿ, ಗಂಡ ಐತಿ.
ಗಂಡ ನೀ ನೀ ಅವತರ ನೋಡ್ಕೋತ ನೀ ದಿಕ್ಕು ತಪ್ಪಿಸ್ಕೋಬೇಡ.
ಶರೀರ ಅನ್ನೋದ ಹೆಣ್ಣೈತಿ, ಹೌದಿಲ್ಲ?
ಆಯ್ತೆ. ಹೌದು.
ಈ ನಿಮ್ ಶರೀರ ಒಳಗೆ ನಮ್ಮ ಜೀವಾತ್ಮ ಒಳಗೆ ಹೊಕ್ಕೊಂಡಾನ, ಅದಕ್ಕ ನಿಮಗ್ ಹೋಗ ಸಾವಿರ ನಾವ್ ಹೇಳಾಕತ್ತಿದೀವ್.
ಆಹಾ ಹೌದು. ಚೂಜಿ ಅಟ್ಟ ತೂತ್ ಸಿಕ್ರ
ಒಳಗ್ ಹೋಗ ಕಬಡ್ಡಿ ಆಟ ಆಡಿ ಬರ್ತಾನ್ರಿ.
ಜಸ್.
ಕಬಡ್ಡಿ ಕಬಡ್ಡಿ ಅಂತ ನಾವು ಒಳಗೆ ಹೋಗಿ
ಹ್ಮ್ ಮತ್ತವ ಕಬಡ್ಡಿ ಕಬಡ್ಡಿ ಅಂದಾನಂತೇಳಿ.
ಇವರು ಡಿಂಗ್ ಡಾಂಗ್ ಡಿಂಗ್ ಡಾಂಗ್ ಮಾಡ್ತಾರು.
ಹೌದು ಹೌದಲ್ಲ?
ಹೌದಿಲ್ಲ? ಅಡೇಲ
ಏನ್ರ ನಿಂದ ಇವತ್ತು ಪವರ್ ಇತ್ತಂದ್ರೆ, ನಿನ್ನ ಕುಬೇನ ಇತ್ತಂದ್ರೆ ಒಟ್ಟ ಒಳಗಿಂದ ನಮ್ಮ ಅಪ್ಪನ ತೆಗೆದು ವ್ಯಾಪಾರ ಮಾಡ್ಕೋ.
ಏನ ತೆಂಡನ ಇದ್ರ ಜಾಡ್ಸನಿ ಮಾಡ್ಕೋ, ಯಾವ
ಅವನು ಬೆಳೆಸಿದ್ರೆ ಒಟ್ಟ ನಮ್ಮ ಅಪ್ಪನ ಇಟ್ಕೊಳಂಗಿಲ್ಲ.
ಇಟ್ಕೊಂಡಿರ್ಬಾರ್ದು.
ಹೌದಿಲ್ಲ?
ಹೌದು,
ಜೀವಾತ್ಮ ನಿನ್ನ ಎತ್ತಿಗಿರ್ಬಾರ್ದು, ಒಟ್ಟ ಟಚಿಂಗ್ ಮಾಡ್ಕೊಂಡಿರ್ಬಾರ್ದು.
ಇರಬಾರ್ದು, ಮಾಡಿರ್ಬಾರ್ದು.
ಮಾಡ್ಕೊಲಾರ್ದ ನಿಮ್ಮ ಅವನ ಬಯಸ್ ತೋರ್ಸ್ಬೇಕು.
ಹೌದು ಹೌದು.
ಹೌದಿಲ್ಲ? ಹೆಂಗತ್ತೀರಿ?
ಹೆಂಗ್ರಿ
ಒಟ್ಟ ಒಂದ್ ಇಟ್ಟಿಟ್ಟ ಹೇಳಪ್ಪ.
ಅನ್ನಂಗೆ?
ಹೌದಿಲ್ಲ?
ಹೌದು.
ಹೆಂಗ್ರಿ?
ಒಲ್ಲದ ಗಂಡನ ಒಳಗೆ ಹಾಕಿಟ್ಟಕೊಂಡ್
ಗಂಡನ ಒಳಗೆ ಹಾಕಿಟ್ಟುಕೊಂಡೆ ತೆಗೆದು ಯಾಕರಂಡಿ, ಹೊಲದ ಗಂಡನ ಒಳಗೆ ಹಾಕಿಟ್ಟುಕೊಂಡೆ. ಏ ಏ ಹೊಲದ ಗಂಡನ ಒಳಗೆ
ಹೊಲದಾಗ ಒಳಗೆ ಹಾಕಿಟ್ಟುಕೊಂಡೆ.
ಏ ಏ ಹೊಲದ ಗಂಡನ ಒಳಗೆ ಹಾಕಿಟ್ಕೊಂಡೆ ತೆಗೆದು ಯಾಕರಂಡಿ, ಹೊಲದ ಗಂಡನ ಒಳಗೆ ಹಾಕಿಟ್ಟುಕೊಂಡೆ. ಏ ಏ ಹೊಲದ ಗಂಡನ
ಒಳಗೆ ಹಾಕಿಟ್ಟುಕೊಂಡೆ.
ತೆಗೆದು ಯಾಕರಂಡಿ,
ಒಲದ ಗಂಡನ ಒಳಗೆ ಹಾಕಿಟ್ಟುಕೊಂಡೆ.
ಗಂಡ ಇದ್ದರ ತುಂಬಿದ ಬಂಡಿ, ಸರ್ವ ಸಂಪತ್ತೆಲ್ಲ ಅವನಿಂದ ಕಂಡೆ. ಗಂಡ ಇದ್ದರ ತುಂಬಿದ ಬಂಡಿ, ಸರ್ವ ಸಂಪತ್ತೆಲ್ಲ ಅವನಿಂದ ಕಂಡೆ. ಗಂಡ ಸತ್ತ ಮೇಲೆ ಎದುರಿಗೆ ಬಂದರೆ, ಗಂಡ ಸತ್ತ ಮೇಲೆ ಎದುರಿಗೆ ಬಂದರೆ ಇದ್ಯಾಕ ಬತ್ತ ಇದು ನನ್ನ ರಂಡೆ, ಹೊಲದ ಗಂಡನ ಒಳಗೆ ಹಾಕಿಟ್ಟುಕೊಂಡೆ.
ಗಂಡ
ತೆಗೆದು ರಂಡಿ, ಹೊಲದ ಗಂಡನ ಒಳಗೆ ಹಾಕಿಟ್ಟುಕೊಂಡೆ. ಏ ಏ ಹೊಲದ ಗಂಡನ
ಕಂಡೆ ಒಲದ ಗಂಡನ ಒಳಗೆ ಹಾಕಿಟ್ಟುಕೊಂಡೆ.
ಹೌದಿಲ್ಲ?
ಹೌದು.
ಹೊಲದ ಗಂಡನ ಒಳಗೆ ಹಾಕಿಟ್ಟುಕೊಂಡೆ.
ತೆಗೆದು ಯಾಕರಂಡೆ ಇವ್ರ ಹೆಣ್ಣು ಮಕ್ಕಳು ಇವ್ರಿಗೆ ಅತ್ತಾರ.
ಯಾರತ್ತಾರ? ಹಾ ಹಾ ಅದಕ್ಕ ಅಪ್ಪ ಇದ್ದಾಗ ನಾನು ಯಾವ ಚಾರ್ಜ್ಕ್ ಬಂದೆ, ನಮ್ಮ ಅಪ್ಪನು ಐದು ಸಾಮಾನ್ಯ ಇಟ್ಕೊಂಡದಿ.
ಹೌದಿಲ್ಲ? ಬಂದದಿ ಏನೇನ್ರಿ ಗೊತ್ತಿಲ್ಲಪ್ಪ ನನಗೆ.
ಏನೇನ್ ಗೊತ್ತಿಲ್ಲನ್ರಿ? ಹಾ ಹಾ ಹಣಿ ಮೇಲೆ ಕುಂಕುಮ, ಕೊಳ್ಳಾಗ ತಾಳಿ, ಮುಗುನ್ಯಾಗ ಮುಗುಮತ್ತಿ ಮೂಗುತ್ತಿ, ಕೈಯಾಗ ಹಸಿರು ಬಳೆ, ಕಾಲಾಗ ಕಾಲುಂಗ್ರಿ, ಇವೆಲ್ಲ ನಮ್ಮ ಅಪ್ಪನದಾವ.
ಹೌದು. ತಾಳಿ ಏನ್ರಿ ಮೂಗುತ್ತಿ. ಹೌದು ಹೌದು ಹೌದು. ಅದಾವ.
ನಮ್ಮ ಅಪ್ಪನದಾವ ಅಂದ್ಮೇಲತ್ತೆ ನಮ್ಮ ಅಪ್ಪ ಹೋದ ನಂತರ ಏನ್ ಮಾಡ್ತಾಳ್ರಿ ಈಕಿ?
ಹಾ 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 ಏನ್ ಮಾಡ್ತಾಳ್ರಿ?
ನಮ್ಮ ಅಪ್ಪನು ನಮಗ್ ತಕ್ಕೊಂಡ್ ಕೊಡ್ತಾಳ ಈಕಿ.
ಹೌದು. ಏನ್ರಿ ಅವು?
ಅವಲ್ಲ ಐದ್ ಜೋಡ್ನ.
ಹೌದಲ್ಲ?
ಹೌದಿಲ್ಲ?
ಹಾ ಹಾ
ನಮ್ಮ ಅಪ್ಪನು ನಾವ್ ತಗೊಂಡ್ ಹೊಂಟಿವಿ ಅಂದ್ರ, ನೀ ದೊಡ್ಡಕ್ಕಿದ್ದೆ ಅಂದ್ರ ಮತ್ ನೀ ಯಾವಾಗ ಯಾಕ ನೀ ಸರದ್ ನಿಂದಿರ್ತಿ, ಎದ್ರ ಸಮಾನ ನಿಂದಿರ್ತಿ?
ಹೊಂಟಿ ಅಂದ್ರೆ ಹಾ ಹಾ ನಿಂದಿರ್ತಿ ಹೇಳ್ಬೇಕು.
ಹೌದಿಲ್ಲ? ನೀ ದೊಡ್ಡಕ್ಕೆ ಇದ್ದೆ ಅಂದ್ರ ನಮ್ ನಮ್ಮ ಅಪ್ಪ ಇದ್ದಾಗ ಹೆಂಗಿದ್ದಿ ನೋಡು, ನಾಲ್ಕು ಮಂದಿ ಹಂಗ ಇರೋದಿತ್ತು ನೀ.
ಹೌದು. ನೀ ಹೆಚ್ಚಿಗೆ ಆಹಾ
ನಮ್ಮ ಅಪ್ಪ ಹೋದ ನಂತರ ಯಾಕೆ ನಿನಗೆ ಇಂಥದ್ ಬರ್ತೈತಿ?
ಇರ್ಬೇಕಾಗಿತ್ತ. ಬರ್ತೈತಿ.
ಹ್ಯಾಂಡಿ ಬಟ್ ಅದು ಒಂದ್ ಸೋಗ್ ಬೇರೆ ಮಾಡ್ತಾರ ಇವ್ರು.
ಹೌದು. ಹೆಂಗ್ರಿ
ಹಾ ಹಾ ಹೆಂಗ್ ಮಾಡ್ತಾರ ಗೊತ್ತೈತೇನ?
ಹೆಂಗ್ರಿ?
ನನಗೊಂದ್ ಸೌಸೆ ಕಡತೈತಿ.
ಏನ್ ಸಂಸಾರಿ?
ಹನಿ ಮೇಲೆ ಕುಂಕುಮ ನಮ್ಮ ಅಪ್ಪ ಕೊಟ್ಟ ನನ್ನ ಮೇಲೆ.
ಹೌದು.
ಹಾ ಹಾ ಮತ್ ಮ್ಯಾಲ ಒಂದ್ ಇಟ್ಕೋತಾರಲ್ಲ, ಅದನ್ನ ಯಾವ ಕೊಟ್ಟಾನಂತ ನಂಗ್ ಸಂಶಯ ಬಂದೈತಿ.
ಎಲ್ಲಿ ಇಟ್ಕೋತಾರ್ರಿ?
ಇಲ್ಲಿ ಮ್ಯಾಲ ಇಟ್ಕೋತಾರಲ್ಲ,
ಆಹಾ ಹೇಳ್ತಾರ.
ಹೇಳ್ತಾರ ಹೇಳ್ತಾರ, ನಾಲ್ ಬಿಡ್ತೀವ್.
ಹೌದು, ಒಟ್ಟ ನೀ ಬಿಡಂಗಿಲ್ಲ ನನಗ್ ಗೊತ್ತೈತಿ.
ಹೌದಿಲ್ಲ?
ಹೌದು, Bearing loose.
ವಾಟೆ ವಂಕ ಆಕತಿ. ಹೌದಿಲ್ಲ?
ಹೌದಾ?
ತವ ಜಾಡ್ಸ.
ಕಟ್ಟೆ
ಹರ ಹಾ ಹಾಗೆ ಹಾಗೆ ಹೇ ಹುಡುಗಿ ಮಾಡಬ್ಯಾಡ ಮುರುಕ, ಸರಿಯಾಗಿ ಹಿಡಿಯಬೇಕ ತರ್ಕ, ಸರಿಯಾಗಿ ಹಿಡಿಯಬೇಕ ತರ್ಕ. ಏ ನನ್ನ ಕೈಯಾಗ ಸಿಕ್ಕ ಎಂದ ನೀ ಆಗತೀಯ ಪರ್ಕ. ಏ ನನ್ನ ಕೈಯಾಗ ಸಿಕ್ಕ ಎಂದ ನೀ ಆಗತೀಯ ಪರ್ಕ. ಹುಡುಗಿನಿಂದ ಎಷ್ಟ ಐತಿ ಸೊಕ್ಕ, ಎಂದನಿಂದ ತಪ್ಪತೈತಿ ದಿಕ್ಕ, ಎಂದನಿಂದ ತಪ್ಪತೈತಿ ದಿಕ್ಕ. ನಾ ಸೊಕ್ಕಿಲ್ಲ ಸೊರ್ಗಿಲ್ಲ ಸುಖವಾಗಿ ಇದ್ದೀನಿ ಲಕ್ಕಿ ಒಳಗ ಹೊಕ್ಕ. ನಾ ಸೊಕ್ಕಿಲ್ಲ ಸುಖವಾಗಿ ಇದ್ದೀನಿ ಲಕ್ಕಿ ಒಳಗ ಹೊಕ್ಕ.
ಸ್ವರ್ಗಿಲ್ಲ ಸುಖವಾಗಿ ಪದಮಿ
ಆಗತಿಯ ನೋಡ ನೀನು ಮುದುಕ, ಇದ್ದೀನಿ ನಾನು ಬಾಳ ಚೊಕ್ಕ, ಇದ್ದೀನಿ ನಾನು ಬಾಳ ಚೊಕ್ಕ. ನಾ ಕಕ್ಕಿಲ್ಲ ಕಾರಿಲ್ಲ ಬಿಕ್ಕಾವ ನಾನಲ್ಲ ತಿಳ್ಕಾರ ನಿನ್ನ ಮನಕ. ನಾ ಕಕ್ಕಿಲ್ಲ ಕಾರಿಲ್ಲ ಬಿಕ್ಕಾವ ನಾನಲ್ಲ ತಿಳ್ಕಾರ ನಿನ್ನ ಮನಕ. ಭೂಮಿ ಅಂತಾರ ಯಾದಕ ಹುಡುಗಿ ಬಿಚ್ಚ ನನ್ನ ಸರಕ, ಲಕ್ಕಿ ಬಿಚ್ಚ ನನ್ನ ಸರಕ. ಏ ಭೂಮಿ ಹಡದ ತಾಯಿ ತಂದೆ ಹೆಸ್ರ ನೀನು ಹೇಳಬೇಕಾ?
ಹೆಸರ
ಏ ಭೂಮಿ ಹಡದ ತಾಯಿ ತಂದೆ ಹೆಸ್ರ ನೀನು ಹೇಳಬೇಕಾ?
ಹೆಸರ
ಆಹಾ, ಏನ್ ಕೇಳಕತ್ತೀರಿ?
ಹಾ, ಏನ್ ಕೇಳ್ತಾರೆ?
ಹುಡುಗಿ ಮಾಡಬೇಡ ಮುರುಕ,
ಸರಿಯಾಗಿ ಹಿಡಿಯಬೇಕ ತರ್ಕ,
ನನ್ನ ಕೈಯಾಗ ಸಿಕ್ಕ
ಆಗತಿಯ ಪರ್ಕ
ಪರಕ್ ಪರಕ್ಕಾಗಿ ಪರ್ಕರ ಹರ್ಕೊಂಡ್ ಹೋಗೋದಾದಿತ್ತು.
ಗಾಳಿಗೆ.
ಹೌದಿಲ್ಲ?
ಹೌದು, ಹುಡುಗಿನಿಂದ ಎಷ್ಟ ಐತಿ ಸೊಕ್ಕ.
ಆಹಾ, ಇಂದನಿಂದ ತಪ್ಪತೈತಿ ದಿಕ್ಕ,
ಆಹಾ, ಸೊಕ್ಕಿಲ್ಲ ಸೊರ್ಗಿಲ್ಲ ಸುಖವಾಗಿ ಇದ್ದೀನಿ.
ನಿನ್ನ ಒಳಗ ಹೊಕ್ಕ.
ಆಹಾ, ಏನ್ರಿ ಏನ್ ಮಾಡ್ಯಾನ್ರಿ?
ಅಂದ್ರ ಏನ್ರಿ? ಜೀವಾತ್ಮ ಏನ್ ಮಾಡ್ಯಾನ್ರಿ? ಈ ಸರ್ರಿ ಒಳಗ ಹೊಕ್ಕ ಒಟ್ಟ ಇಲ್ಲ ಸೊಕ್ಕಿಲ್ಲ ಸೊರಗಿಲ್ಲ ಸುಖವಾಗಿ ಇದ್ದಾನತ್ ನಾ ಹೇಳಾಕತ್ತೇನೆ.
ಹೊಕ್ಕ. ಹೌದು ಹೌದು,
ಹೌದಿಲ್ಲ? ಆಗತಿಯ ನೋಡ ನೀನು ಮುದುಕ,
ಇದ್ದೀನಿ ನಾನು ಬಾಳ ಚೊಕ್ಕ,
ನಾ ಕಕ್ಕಿಲ್ಲ ಕಾರವ ಬಿಕ್ಕವ ನಾನಲ್ಲೇ.
ತಿಳ್ಕೋರ ನಿನ್ನ ಮಾನಕ್ಕ.
ಆ ನಮ್ಮ ಅಪ್ಪ.
ಆಹಾ,
ಹೌದಿಲ್ಲ? ನೀ ಮುದುಕಾದ್ರು ಮಿರಿ ನಮ್ಮ ಅಪ್ಪ ಕಕ್ಕವ ಅಲ್ಲ ಬಿಕ್ಕವ ಅಲ್ಲ ಕಾರವ ಅಲ್ಲ.
ಹೌದು, ಕಾರವಾಲ. ಹೌದು ಹೌದು,
ನಮ್ಮ ಅಪ್ಪಂದ ಹಿಂಗೈತಿ ಪವಾಡ. ನೀ ಬೇಕಾರ ಮುದುಕಿ ಆದ್ರ ಮಿರಿ ಸಾತ್ ಹೋದ್ರ ಮಿರಿ ನೀ ಹೆಣಾನ ಯವ್ವ.
ಆಹಾ, ಹೌದು,
ನಮ್ಮ ಅಪ್ಪ ಬಿಟ್ಟು ಹೋದ ನಂತರ ನೀ ಹೆಣ ನನ್ನ.
ಆಹಾ, ಭೂಮಿ ಅಂತಾರ ಎದಕ್ಕ?
ಹೌದಿಲ್ಲ? ಹುಡುಗಿ ಬಿಚ್ಚ ನನ್ನ ಸರಕ.
ಭೂಮಿ ಹಾಡದ ತಾಯಿ ತಂದೆ ಹೆಸರ ಹೇಳ್ದಿ ಪಾಡೆ.
ನೀ ಹೇಳ್ಬೇಕ. ಯಾಕಂದ್ರ ಭೂಮಿ ತಾಯಿ ದೊಡ್ಡಕ್ಕಿ, ಭೂಮಿ ನಮ್ಮ ನಮ್ಮವತ್ ಹೇಳ್ತಿ, ದೊಡ್ಡ ಹೆಚ್ಚಿನ ಹೇಳಾಕತ್ತಿದಿ.
ಹೆಚ್ಚಿನ ಹೇಳ್ತಿ. ಹೌದು.
ನಿಮ್ ಭೂಮಿ ತಾಯಿನ ನಮ್ಮ ಅಪ್ಪ ಸುಳ್ಳಿ ಚಟಾಯಿಗತೆ ಸುತ್ತಕೊಂಡ್ ಸುಳ್ಳಿ ಮಾಡ್ಕೊಂಡ್ ಹೋದ ಪಾತಾಳದಾಗ ಬಿಟ್ಟಾನ.
ಹಾ ಹಾ ಬೆಟ್ಟಾಣ.
ಹೌದಿಲ್ಲ?
ಹೌದು.
ಅದಕ್ ನಾವ್ ಏನ್ ಕೇಳಾಕತ್ತಿದೀವಿ?
ಏನ್ರಿ
ಭೂಮಿ ಹಡದ ತಾಯಿ ತಂದೆ ಹೆಸರು ಯಾರತ್ ನಾವ್ ಕೇಳಾಕತ್ತಿದೀವಿ. ಬರೇ ಬಾಯಿಲೆ ಭೂಮಿ ತಾಯಿ ನಮ್ಮ ಕೆತ್ತಂದ್ರ ಕೆಲಸ ಇಲ್ಲ ಇಲ್ಲಿ.
ಹೇಳ್ತಾರೆ ಗುರು? ಇಲ್ಲ ಇಲ್ಲ.
ಹೌದಿಲ್ಲ?
ಹೌದು.
ಭೂಮಿನ ಹಡದವ್ರ ಯಾರು?
ಅತ್ತ ನಾವ್ ಕೇಳಕತ್ತೀವಿ.
ಹೌದಿಲ್ಲ?
ಹೇಳ್ತಾರೆ ಹೊಸೂರು ಹೆಸರತ್ತ ದೇಶ
ಏ ಹೊಸರು ಹೆಸರತ ದೇಶಕ ಶಿರಸನ ನೋಡ ಅಲ್ಲಿ ಬೆಳಕ, ಮುರಸನ ನೋಡ ಅಲ್ಲಿ ಬೆಳಕ. ಏ ಮದರ್ಕಣಿ ಚಂದನ ಸಖಿ ಮಾಡಿ ಹೇಳ್ತಾನ ತಿಳ್ಕಾರ ನಿನ್ನ ಮನಕ.
ಗಾಗಿಯ ಗಾಗೆ ಏ ಮದರ್ಕಂಡಿ ಚಂದನ ಸಖಿ ಮಾಡಿ ಹೇಳತನ ತಿಳ್ಕೊರ ನಿನ್ನ ಮನಕ. ಗಾಗಿಯ ಗಾಗಿಯ ಗಾಗೆ ಏ ಮದರ್ಕಂಡಿ ಚಂದನ ಸಖಿ ಮಾಡಿ ಹೇಳ್ತಾನ ತಿಳ್ಕೊರ ನಿನ್ನ ಮನಕ. ಗಾಗಿಯ ಗಾಗಿಯ ಗಾಗೆ
ಏ ಪಿಂಡ ಬ್ರಹ್ಮಾಂಡ ಬ್ರಹ್ಮಾಂಡ ಪಿಂಡಂಡ ಎರಡು ನೋಡ ತಗದ, ಏ ಎರಡು ನೋಡ ತಗದ. ಏ ಅಖಂಡ ಸೋರ ಪಾದವ ಪರ ಬ್ರಹ್ಮ ಇದ್ದ ಮೊದಲ.
ಗಾಗಿಯ ಗಾಗೆಯ
ಏ ಅಖಂಡ ಸೋರ ಪಾದವ ಪರ ಬ್ರಹ್ಮ ಇದ್ದ ಮೊದಲ.
ಗಾಗಿಯ ಗಾಗೆಯ
ಏ ನಿರಂಕಾರ ಮುರಿದ ಮಾಡ್ಯಾನ ಗೋಲಕಾರ, ನಿರಾಕಾರ ಮುರಿದ ಮಾಡ್ಯಾನ ಗೋಲಕಾರ, ನಿರಾಕಾರ ಮುರಿದ ಮಾಡ್ಯಾನ ಗೋಲಕಾರ.
ಓಹೋ ವಾ ವಾ.
ಏ ನಿರಂಕಾರ ಮುರಿದ ಮಾಡ್ಯಾನ ಗೋಲಕಾರ, ನೀ ನೋಡ ನಾಗೆಸಿ ಅವನಿಂದ, ನೀ ನೋಡ ನಾಗೆಸಿ ಅವನಿಂದ. ಏ ತಂದೆಯನ್ನ ಪರ ಬ್ರಹ್ಮನಿಂದ ಅಂಡ ಹುಟ್ಟಿತೋ ಅವನಿಂದ.
ಗಾಗಿಯ ಗಾಗೆಯ
ಏ ತಂದೆಯನ್ನು ಪರ ಬ್ರಹ್ಮನಿಂದ ಅಂಡ ಹುಟ್ಟಿತೋ ಅವನಿಂದ.
ಗಾಗಿಯ ಗಾಗೆಯ
ಏ ನೀರಿನೊಳಗಾವ ಅಂಡ ಬಿಟ್ಟನ, ನೀರಿನೊಳಗಾವ ಅಂಡ ಬಿಟ್ಟನ, ನೀರಿನ ಒಳಗಾವ ಅಂಡ ಬಿಟ್ಟಾನ. ಆಹಾ ಓಹೋ ವಾಹ್. ಏ ನೀರಿನೊಳಗಾವ ಅಂಡ ಬಿಟ್ಟಾನ, ಎಷ್ಟ ದಿವಸ ಐತ ನೋಡ ತಗದ, ಏ ಎಷ್ಟ ದಿವಸ ಐತ ನೋಡ ತಗದ. ಏ ಅಂಡದೊಳಗ ತಾನ ಹೊಕ್ಕ ಎಡ ಭಾಗ ಮಾಡನೋ ಅದನ್ನ ಹೊಡೆದ.
ಗಾಗಿಯ ಗಾಗೆಯ
ಏ ಅಂಡದೊಳಗ ತಾನ ಹೊಕ್ಕ ಎಡ ಭಾಗ ಮಾಡನೋ ಅದ ನೋಡದ.
ಮೇಲ
ಭಾಗ ಆಕಾಶ ಮಾಡಿದ, ಕೆಳ ಭಾಗ ಭೂಮಿ ಅಗಲೆಂದ, ಕೆಳ ಭಾಗ ಭೂಮಿ ಅಗಲೆಂದ, ನಡುವಿನ ಭಾಗ ಭೂಮಂಡಲ ನೋಡಂದ, ಬ್ರಹ್ಮಾಂಡ ಆತ ಅವನಿಂದ,
ಗಾಗಿಯ ಗಾಗಿಯ
ಬ್ರಹ್ಮಾಂಡ ಆತ ಅವನಿಂದ.
ಗಾಗಿಯ ಗಾಗಿಯ
ಅದರಾಗ ಜೀವ ಜಂತ ಬಿಟ್ಟಿದ್ದ, ಎಲ್ಲರೂ ತಾನೇ ಸಾಕಿ ಸಲವಿದ, ಎಲ್ಲ ತಾನೇ ಸಾಕಿ ಸಲವಿದ. ಏ ಹದಿನೆಂಟ ಪುರಾಣ ನೋಡ ತಗದ, ಹದಿನೆಂಟ ಪುರಾಣ ನೋಡ ತಗದ, ಹದಿನೆಂಟ ಪುರಾಣ ನೋಡ ನೀ ತಗದ.
ಆಹಾ
ಓಹೋ ಯಾಯ.
ಏ ಹದಿನೆಂಟ ಪುರಾಣ ನೋಡ ನೀ ತಗದ, ತಿಳಿಯೋದು ನಿನಗ ಈ ಸಂದ, ಅಖಂಡ ಸ್ವರೂಪ ಆದವ ಪರ ಬ್ರಹ್ಮ ಇದ್ದ ಮೊದಲ.
ಗಾಗಿಯ ಗಾಗೆ ಏ ಅಖಂಡ ಸ್ವರೂಪ ಆದವ ಪರ ಬ್ರಹ್ಮ ಇದ್ದು ಮೊದಲಾಗಿಯಗ ಗಾಗಿಯ ಗಾಗೆ.